ಮೂರು ಇಪ್ಪತ್ನಾಲ್ಕರಂದು ಏನಂದ್ರೆ ದಾವಣಗೆರೆಯಲ್ಲಿ ಅಖಿಲ ಭಾರತ ವೀರಶೈವ ಸಮ- ಸಮಾವೇಶ ನಡೀತಾ ಇದೆ. ಏನು ಸರ್ ಅಲ್ಲಿ ಯಾವ ರೀತಿ ಯಾ ಇದು ಒಂದು ಏನೋ ಒಂದು ಕಡೆ ರಾಜಕೀಯ ತಿರುವು ಪಡಿತಾ ಇದೆ, ಏನು ಏನು ಕಾರಣಕ್ಕೆ ನಡೀತಾ ಇದೆ ಸರ್?
ಅದು ವೀರಶೈವ ಮಹಾಸಭಾ ಅಧ್ಯಕ್ಷರಿಗೆ shamanoor shivashankarappa ಅವರು, ಪ್ರಧಾನ ಕಾರ್ಯದರ್ಶಿಗಳು ಈಶ್ವರ್ ಖಂಡ್ರೆ ಅವರು, ಅವ್ರು ಕೇಳಿದ್ರೆ ಗೊತ್ತಾಗುತ್ತೆ.
ಹ್ಞೂ ಸರ್, ನೀವು ಸರ್ ವೀರಶೈವದಲ್ಲಿ lingayat lingayat ಲಿಂಗಾಯತರ ಸರ್ ನೀವು?
ನಾನು ನಾನು ಅದು ವೀರಶೈವ ಮಹಾಸಭಾ ವಿಚಾರ ನನಗೆ ಗೊತ್ತಿಲ್ಲ.
ಅಂತ ಸರ್, ನೀವು ಅದ್ರ ಭಾಗವಹಿಸ್ತಾರೆ ಇಲ್ಲ ಮತ್ತೆ ಕಾರ್ಯಕ್ರಮದಲ್ಲಿ ನೀವು?
ನನಗೆ ನಾಳೆ ಇನ್ನೊಂದು ಕಾರ್ಯಕ್ರಮ ಇದೆ.
ಒಂದು ನಿಮಿಷ. ಹ್ಞೂ ಸರ್.
ಬೋ ನಮ್ಮ ಪ್ರಭಾಕರ್ ಕೋರೆ ಅವ್ರದ್ದು ಮದುವೆಯಾಗಿ ಐವತ್ತು ವರ್ಷ, ಹೀಗಾಗಿ ಅದು ಒಂದು ಕಾರ್ಯಕ್ರಮ ಇದೆ.
ಹ್ಞೂ ಸರ್.
ಇದು ಕಾರ್ಯಕ್ರಮ ಇನ್ನೂ ನಾನು ನಿರ್ಣಯ ಮಾಡಬೇಕಾಗಿದೆ. ನಮ್ಮ ಕೇಲಿ ಸೊಸೈಟಿ ಪ್ರೆಸಿಡೆಂಟ್ರು.
ಅಂದ್ರೆ ಹ್ಞೂ ಸರ್, ನೀವು ಅಲ್ಲ ಆ ಭಾಗ ಆ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಲ್ಲ, ಭಾಗವಹಿಸ್ತೀರಿ ಸರ್. ನಿಮ್ದು ಏನು ಸರ್ ನಿಮ್ದು ಸ್ಟ್ಯಾಂಡರ್ಡ್ ಸರ್?
ಅಲ್ಲ, ನಾನು ನೋಡ್ಬೇಕೇನೋ, ನಾನು ನಾನು ಡಿಸೈಡ್ ಮಾಡಿಲ್ಲ. ಎರಡರ ಎರಡು ಕಾರ್ಯಕ್ರಮಗಳಿದಾವೆ.
ಆಮೇಲೆ ಮೂರು ಇಪ್ಪತ್ನಾಲ್ಕರಂದು ಏನಂದ್ರೆ ದಾವಣಗೆರೆಯಲ್ಲಿ ಅಖಿಲ ಭಾರತ ವೀರಶೈವ ಸಮ- ಸಮಾವೇಶ ನಡೀತಾ ಇದೆ. ಏನು ಸರ್ ಅಲ್ಲಿ ಯಾವ ರೀತಿ ಯಾ ಇದು ಒಂದು ಏನೋ ಒಂದು ಕಡೆ ರಾಜಕೀಯ ತಿರುವು ಪಡಿತಾ ಇದೆ, ಏನು ಏನು ಕಾರಣಕ್ಕೆ ನಡೀತಾ ಇದೆ ಸರ್?
ಅದು ವೀರಶೈವ ಮಹಾಸಭಾ ಅಧ್ಯಕ್ಷರಿಗೆ shamanoor shivashankarappa ಅವರು, ಪ್ರಧಾನ ಕಾರ್ಯದರ್ಶಿಗಳು ಈಶ್ವರ್ ಖಂಡ್ರೆ ಅವರು, ಅವ್ರು ಕೇಳಿದ್ರೆ ಗೊತ್ತಾಗುತ್ತೆ.
ಹ್ಞೂ ಸರ್, ನೀವು ಸರ್ ವೀರಶೈವದಲ್ಲಿ lingayat lingayat ಲಿಂಗಾಯತರ ಸರ್ ನೀವು?
ನಾನು ನಾನು ಅದು ವೀರಶೈವ ಮಹಾಸಭಾ ವಿಚಾರ ನನಗೆ ಗೊತ್ತಿಲ್ಲ.
ಅಂತ ಸರ್, ನೀವು ಅದ್ರ ಭಾಗವಹಿಸ್ತಾರೆ ಇಲ್ಲ ಮತ್ತೆ ಕಾರ್ಯಕ್ರಮದಲ್ಲಿ ನೀವು?
ನನಗೆ ನಾಳೆ ಇನ್ನೊಂದು ಕಾರ್ಯಕ್ರಮ ಇದೆ.
ಒಂದು ನಿಮಿಷ. ಹ್ಞೂ ಸರ್.
ಬೋ ನಮ್ಮ ಪ್ರಭಾಕರ್ ಕೋರೆ ಅವ್ರದ್ದು ಮದುವೆಯಾಗಿ ಐವತ್ತು ವರ್ಷ, ಹೀಗಾಗಿ ಅದು ಒಂದು ಕಾರ್ಯಕ್ರಮ ಇದೆ.
ಹ್ಞೂ ಸರ್.
ಇದು ಕಾರ್ಯಕ್ರಮ ಇನ್ನೂ ನಾನು ನಿರ್ಣಯ ಮಾಡಬೇಕಾಗಿದೆ. ನಮ್ಮ ಕೇಲಿ ಸೊಸೈಟಿ ಪ್ರೆಸಿಡೆಂಟ್ರು.
ಅಂದ್ರೆ ಹ್ಞೂ ಸರ್, ನೀವು ಅಲ್ಲ ಆ ಭಾಗ ಆ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಲ್ಲ, ಭಾಗವಹಿಸ್ತೀರಿ ಸರ್. ನಿಮ್ದು ಏನು ಸರ್ ನಿಮ್ದು ಸ್ಟ್ಯಾಂಡರ್ಡ್ ಸರ್?
ಅಲ್ಲ, ನಾನು ನೋಡ್ಬೇಕೇನೋ, ನಾನು ನಾನು ಡಿಸೈಡ್ ಮಾಡಿಲ್ಲ. ಎರಡರ ಎರಡು ಕಾರ್ಯಕ್ರಮಗಳಿದಾವೆ.
ಆಮೇಲೆ.